ಎಫೆಸಿ ಪತ್ರಿಕೆ ಒಂದನೇ ಅಧ್ಯಾಯ ಮೂರನೇ ವಚನ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರ.
ಆತನು ಪರಲೋಕದಲ್ಲಿನ
ಆತನು ಪರಲೋಕದಲ್ಲಿನ ಸಕಲ ಆತ್ಮೀಯ ವರಗಳನ್ನು ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಅನುಗ್ರಹಿಸಿದ್ದಾನೆ. ಅಂದ್ರೆ ಸಕಲ ಆತ್ಮೀಯ ವರಗಳು, ಆತ್ಮೀಯ ಆಶೀರ್ವಾದಗಳು ಸಮಸ್ತವನ್ನು ದೇವರು ನಮಗೆ ಅನುಗ್ರಹಿಸಿದ್ದಾನೆ. ಅಂದ್ರೆ ಏನು? ಕೊಟ್ಟನ, ಅನುಗ್ರಹಿಸುತ್ತಿದ್ದಾನೆ ಅಲ್ಲ. ಅನುಗ್ರಹಿಸುತ್ತಿದ್ದಾನೆ ಅಂದ್ರೆ ಕೊಡ್ತಾನ ಅಂತ ಅರ್ಥ. ಅನುಗ್ರಹಿಸಿದ್ದಾನೆ ಅಂದ್ರೆ ಆಲ್ರೆಡಿ ನಮಗೆ ಕೊಟ್ಟುಬಿಟ್ಟನ. ಏನು? ಸಕಲ ಆತ್ಮೀಯ ವರಗಳು, ಆಶೀರ್ವಾದಗಳು. ಆಮೇನ್. ನಾವು ಈ ಪ್ರಾರ್ಥನೆ ಮಾಡ್ತಿರ್ತೀವಿ, ದೇವಾ ನಮ್ಮನ್ನು ಆಶೀರ್ವದಿಸು ಪ್ರಭಾ, ನಮ್ಮ ಕುಟುಂಬನ ಆಶೀರ್ವದಿಸು ದೇವಾ, ನನ್ನ ಮಕ್ಕಳನ್ನ ಆಶೀರ್ವದಿಸಪ್ಪ, ಆ ನನ್ನ ಫ್ಯಾಮಿಲಿನ ಆಶೀರ್ವದಿಸು ಪ್ರಭಾ ಅಂತೇಳಿ ನಾವು ಕೇಳ್ತಿರ್ತೀವಿ. ಆದ್ರೆ ದೇವ್ರು ಏನ್ ಮಾಡೋಣ, ಯಾವಾಗಾದ್ರೂ ನಾವು ಕ್ರಿಸ್ತನಲ್ಲಿ ಬಂದಿವು, ಕ್ರಿಸ್ತ ರಕ್ತದಿಂದ ನಾವು ತೊಳೆಯಲ್ಪಟ್ಟಿವು, ಆ ಕ್ಷಣದಿಂದಲೇ ದೇವರು ಸಕಲ ಆಶೀರ್ವಾದಗಳು ನಮಗೆ ಅನುಗ್ರಹಿಸಿದ್ದಾನೆ ಅಂತ. ಆಮೇನ್. ಅರ್ಥ ಆಲ್ರೆಡಿ ದೇವ್ರು ನಮಗೆ ಆಶೀರ್ವಾದವನ್ನು ನಮ್ಮ ನಮ್ಮಲ್ಲಿ ಇಟ್ಟನ, ಸಕಲ ಆಶೀರ್ವಾದಗಳು ನಮ್ಮಲ್ಲಿ ಇಟ್ಟನ. ನಾವು ಆಶೀರ್ವಾದ ಸಲುವಾಗಿ ಎಲ್ಲಿಗೋ ಹೋಗೋದ್ ಬೇಕಾಗಿಲ್ಲ. ಇಲ್ಲಿಗೆ ಹೋದ್ರೆ ನಮಗೆ ಆಶೀರ್ವಾದ ಆಗ್ತತೆ, ಇಲ್ಲಿ ಕಾಲಿಟ್ರೆ ಆಶೀರ್ವಾದ ಆಗ್ತವ ಅಂತ ಹೇಳಿ ಹೇಳ್ತಿರ್ತಾರ. ಅಂದ್ರೆ ನಾವು ಆಶೀರ್ವಾದ ಸಲುವಾಗಿ ಎಲ್ಲಿಗೋ ಹುಡ್ಕೊಂಡು ಹೋಗೋದ್ ಬೇಕಾಗಿಲ್ಲ. ಅಲ್ಲಿಗೆ ಹೋದ್ರೆ ನಮ್ಗೆ ಆಶೀರ್ವಾದ ಬರ್ತತೇನೋ ಅಂತೇಳಿ ಹೋಗೋದ್ ಬೇಕಾಗಿಲ್ಲ. ಆಶೀರ್ವಾದ ದೇವ್ರು ನಮಗೆ ಕೊಟ್ಟುಬಿಟ್ಟನ, ನಾವೇ ಅದ ಆಶೀರ್ವಾದನ ಪಡ್ಕೋಬೇಕು. ಹೆಂಗ್ ಪಡ್ಕೋಬೇಕು? ವಿಶ್ವಾಸದಿಂದ ಪಡ್ಕೋಬೇಕು. ನಮ್ಮಲ್ಲಿ ಆಶೀರ್ವಾದ ದೇವ್ರು ಇಟ್ಬಿಟ್ಟಾನ, ಎಲ್ಲ ಆಶೀರ್ವಾದ ನಮ್ಮಲ್ಲಿ ಇಟ್ಬಿಟ್ಟಾನ. ನಾವ್ ಹೆಂಗ್ ತಗೋಬೇಕು ಆಶೀರ್ವಾದನ? ವಿಶ್ವಾಸಲಿದ್ದ ನಾವು ತಗೋಬೇಕು. ನನಗೆ ಕೊಟ್ಟನ ದೇವ್ರು, ನನ್ನಲ್ಲಿ ಆಶೀರ್ವಾದ ಇಟ್ಟನ, ನಾನು ಇದನ್ನ ಹೆಂಗ್ ಕೇಳ್ಬೇಕು? ದೇವ ನೀನ್ ನನ್ನಲ್ಲಿ ಆಶೀರ್ವಾದ ಇಟ್ಟಿಯಲ್ಲ, ಆ ಮತ್ತೆ ನನಗೆ ಇದು ಬೇಕು, ನನ್ನ ಕುಟುಂಬಕ್ಕೆ ಇದು ಬೇಕು ಅಂತೇಳಿ ನಾವೇ ದೇವ್ರಿಗೆ ಕೇಳಿದ್ರೆ ಅದು ದೇವ್ರು ನಮಗೆ ಕೊಡ್ತಾನ ವಿಶ್ವಾಸಲಿದ್ದ. ಆದ್ರೆ ನಾವೇನ್ ಮಾಡ್ತೀವಿ ಹೇಳು? ಅಲ್ಲಿ ಹೋದ್ರೆ ನಮ್ಗೆ ಆಶೀರ್ವಾದ ಬರ್ತತೆ, ಇಲ್ಲಿಗೆ ಹೋದ್ರೆ ನಮಗೆ ಆಶೀರ್ವಾದ ಬರ್ತತೆ ಅಂತೇಳಿ ಇನ್ನೊಬ್ಬರನ್ನ ನಾವು ಹುಡ್ಕೊಂಡು ಹೋಗ್ತೀವಿ. ಬಾರಿ ಮಂದಿ ಅದೇ ಮಾಡೋದು, ಹೌದಾ ಇಲ್ಲ? ಯಾಕಂದ್ರೆ ಅಲ್ಲಿ ಇಲ್ಲಿ ತಿರುಗ್ತಿರ್ತಾರೆ ನಮ್ಮದು ಆಶೀರ್ವಾದಗಳು ಸಲುವಾಗಿ. ದೇವ್ರೇನ ನಿನ್ ನಿಮ್ಮ ಹತ್ರ ನಾನು ಆಶೀರ್ವಾದ ಆಲ್ರೆಡಿ ನಾನು ಕೊಟ್ಟು ಬಿಟ್ಟಿನಿ, ನಿಮ್ಗೆ ಅನುಗ್ರಹಿಸಿದ್ದೀನಿ, ಅದು ನೀವು ಪಡ್ಕೋಬೇಕು. ಹೆಂಗ್ ಪಡ್ಕೋಬೇಕು? ವಿಶ್ವಾಸಲಿಂದ ಪಡ್ಕೋಬೇಕು, ವಿಶ್ವಾಸಲಿಂದ ತಗೋಬೇಕು. ಇವಾಗ ನಮ್ಮ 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 ಅಕೌಂಟಿಗೆ ಆಲ್ರೆಡಿ ದೇವರು ಆಶೀರ್ವಾದ ಟ್ರಾನ್ಸ್ಫರ್ ಮಾಡಿದಾಗ ನಮ್ಮ ಅಕೌಂಟ್ನಾಗ ಆಲ್ರೆಡಿ ಟ್ರಾನ್ಸ್ಫರ್ ಆಗ್ಬಿಟ್ಟೈತೆ, ನಮ್ಮ ಅಕೌಂಟ್ನಾಗ ಐತೆ. ನಾವೇ ಹೋಗಿ ಬ್ಯಾಂಕ್ನಲ್ಲಿ ಏನ್ ಮಾಡ್ಬೇಕು? ಡ್ರಾ ಮಾಡ್ಬೇಕು, ಹೌದಾ? ನಮಗೆ ಡ್ರಾ ಮಾಡಕ್ ಬರೋದಿಲ್ಲ ಅಂತೇಳಿ ಪ್ರತಿ ಸಾರಿ ಇನ್ನೊಬ್ಬರನ್ನ ಕರ್ಕೊಂಡು ಹೋಗಿ ಅಂತ ಅವ್ನ್ ಬರ್ತಾನ, ಡ್ರಾ ಮಾಡಿ ಕೊಡ್ತಾನ. ಇವಾಗ ನಮಗೆ ಅರ್ಜೆಂಟ್ ಇತ್ತು, ಅವ್ನ್ ಸಿಕ್ಕಿಲ್ಲ, ನಮ್ಗೆ ಅವಸರ ಐತೆ, ಅವ್ ಹೆಂಗ ನಿನ್ನ ಅಕೌಂಟ್ನಾಗ ದುಡ್ಡದವ, ನಿನಗೆ ಅವಸರ ಐತೆ, ತಕೊಡೋಣ ಇಲ್ಲ. ಹಂಗ ಪ್ರತಿ ಸಾರಿ ನಾವು ಯಾರೋ ಯಾರೋ ಅಲ್ಲಿದ್ದ ನಮ್ಗೆ ಆಶೀರ್ವಾದ ಬರ್ತಂತೇಳಿ ಹೋಗೋದು ಬೇಕಾಗಿಲ್ಲ. ನಾವೇ ಕುಂತು ಪ್ರಾರ್ಥನೆ ಮಾಡಿದ್ರೆ ದೇವ್ರ ಆ ಪ್ರಾರ್ಥನೆ ಆಲಕಿಸ್ತಾನ. ಆಮೇಲೆ ವಿಶ್ವಾಸಲಿದ್ದ ಇವ ನೋಡು, ನಾವ್ ಇನ್ನೊಬ್ರದಲ್ಲಿ ಹೋಗಿ ಹೋಗಿ ನಾವು ಆಶೀರ್ವಾದ ಪಡ್ಕೊಂಡ್ ಅಂದ್ರೆ ಇನ್ನೊಬ್ರಲಿಂದ ಹೋದ್ರೆ ಅಲ್ಲಿ ಮೀಟಿಂಗ್ ಆಶೀರ್ವಾದ ಬರೋದಿಲ್ಲ ಅಂತಲ್ಲ, ಬರ್ತತೆ. ಹೆಂಗ್ ಬರ್ತತೆ? ಈ ವಿಶ್ವಾಸ ಇಟ್ಟಿ ನೀನು, ಏನಂದ್ರೆ ವಿಶ್ವಾಸ ಇಟ್ಟಿ ನೀನು, ನಾನು ಅಲ್ಲಿಗೆ ಹೋದ್ರೆ ನನಗೆ ಮೇಲಾಗ್ತದಂತ ನೀನ್ ವಿಶ್ವಾಸ ಇಟ್ಟಿಯಲ್ಲ, ಆ ವಿಶ್ವಾಸಲಿದ್ದ ನಿನಗೆ ಅಲ್ಲಿ ಮೇಲಾತದ ತಪ್ಪ, ಅಲ್ಲಿ ಏನೋ ಮೇಲಾತದಂತಲ್ಲ. ಒಂದ್ ಮೀಟಿಂಗ್ ನಲ್ಲಿ ಯಾವ್ದೋ ಒಂದ್ ಮೀಟಿಂಗ್ ನಲ್ಲಿ ಹೋಗಿರ್ತೀವಿ ನಾವು, ಲಕ್ಷಗಳು ಮಂದಿ ಬಂದಿರ್ತಾರ. ಆ ನಮಗೇನ್ ಅನ್ಸುತ್ತೆ, ಸರಿ ಆ ಮೀಟಿಂಗ್ ಹೋದ್ರೆ ನಮಗೆ ಆಶೀರ್ವಾದ ಬರ್ತದೆ ಅಂತ ಹೇಳಿ ಆ ಮೀಟಿಂಗ್ ಹೋಗ್ತಾರೆ ಎಷ್ಟೋ ಜನ. ಮೀಟಿಂಗ್ ಬಂದಿರೋ ಹತ್ತು ಲಕ್ಷ ಜನ ಬಂದಿರ್ತಾರ ನಮ್ಗೆ, ಹತ್ತು ಲಕ್ಷ ಜನ ಆಶೀರ್ವಾದ ಹೊಂದುತ್ತಾರ. ಅಲ್ಲಿ ಯಾರು ವಿಶ್ವಸಿಸಿರ್ತಾರೋ ಅವ್ರಿಗೆ ಏನಾಗ್ತದೆ, ಅಲ್ಲಿ ಆ ಆಶೀರ್ವಾದ ಬರ್ತದೆ. ಹೌದಾ ಇಲ್ಲ? ಎಲ್ಲರಿಗೂ ಬರೋದಿಲ್ಲ ಅದು, ಎಲ್ಲರೂ ಪಡ್ಕೊಳ್ಳೋದು ಎದಕ್ಕಂದ್ರೆ ಅವರಲ್ಲಿ ವಿಶ್ವಾಸ ಇಟ್ಟಿಲ್ಲ. ನಿನಗೆ ಅಲ್ಲಿ ಹೋದ್ರೆ ಆಶೀರ್ವಾದ ಬರೋದು ಕೂಡ ವಿಶ್ವಾಸಲಿದ್ದಾನೆ ನಿನಗೆ ಆಶೀರ್ವಾದ ಬರ್ತದೆ. ದೇವರು ನಿನಗೆ ಆಲ್ರೆಡಿ ಕೊಟ್ಬಿಟ್ಟನ ಆಶೀರ್ವಾದನ, ನಿನ್ನ ಅಕೌಂಟಿಗೆ ಆಗ್ಬಿಟ್ಟನ. ಅದನ್ನ ನೀನ್ ಏನ್ ಮಾಡ್ಬೇಕು? ವಿಶ್ವಾಸಲಿದ್ದ ನೀನೇ ಅದನ್ನ ಪಡ್ಕೋಬೇಕು, ತಗೋಬೇಕು. ಆಮೇಲೆ ದೇವ್ರು ನಮಗೆ ಎಲ್ಲ ಸಮಸ್ತ ನಮಗೆ ಕೂಡಿ ಮಾಡಿ ಇಟ್ಬಿಟ್ಟನ. ಇವಾಗ ನಾವು ಆತನ ಮಕ್ಕಳು, ನಾವು ಮಕ್ಕಳಾದ್ಮೇಲೆ ಏನಾಗಿರ್ತೇವೆ, ತನ್ನ ಸ್ವಾಸ್ಥ್ಯ ಎಲ್ಲ ನಮ್ದೇ. ನಾವ್ ಹೆಂಗಾದ್ರೂ ಕೇಳ್ಬೋದು ದೇವ್ರನ್ನ, ನಮಗೆ ಆ ಅಧಿಕಾರ ಕೊಟ್ಟನ. ಕೇಳಿರಿ ನಿಮಗೆ ಕೊಡಲ್ಪಡೋದು ಅಂತೀರ. ನಾವ್ ಹೆಂಗ್ ಕೇಳ್ಬೇಕು? ವಿಶ್ವಾಸದಿಂದ ಕೇಳ್ಬೇಕು. ನಾವೆಲ್ಲಿ ಯಾರ ಮೇಲೆ ಡಿಪೆಂಡ್ ಆಗಬಾರ್ದು. ನಾವು ಕುಂತು ಪ್ರಾರ್ಥನೆ ಮಾಡಿದ್ರೆ ಖಚಿತವಾಗಿ ಆ ಪ್ರಾರ್ಥನೆ ದೇವ್ರು ಅಂಗೀಕರಿಸ್ತಾನೆ. ನಿನಗೇನ್ ಬೇಕೋ ಅದು ಕೊಡ್ತಾನ. ದೇವ್ರ ಪ್ರೀತಿ ಅದು, ನಮಗೆ ಕೊಟ್ಟಿರೋ ಉನ್ನತವಾದ ಕೃಪೆ ಅದು. ಅದನ್ನೇ ಹೇಳ್ತಾನ. ಏನಂತ ಹೇಳ್ತಾನ? ನಾನು ಸಕಲ ಆತ್ಮೀಯ ವರಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಅನುಗ್ರಹಿಸಿದ್ದಾನೆ. ಅಂದ್ರೆ ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಆತ ಅನುಗ್ರಹಿಸ್ತಾನ ಆಲ್ರೆಡಿ. ಯಾರಲ್ಲಿದ್ದ ಕೊಡ್ತಾನ ನಮಗೆ? ಕ್ರಿಸ್ತ ಯೇಸುಲಿದ್ದ. ಹೆಂಗ್ ಕೊಡ್ತಾನ? ನಾವು ಆತನಲ್ಲಿ ಶ್ವಾಸ ಇಟ್ಟು ನಾವು ತನ್ನ ಮಕ್ಕಳಾಗಿವಿ, ನಾವು ರಕ್ಷಣೆಯಲ್ಲಿ ಬಂದಿವಿ. ಆತನಲ್ಲಿದ್ದ ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಅನುಗ್ರಹಿಸ್ತಾನ. ಇದು ಉನ್ನತವಾದ ಕೃಪೆ ನಮಗೆ ಕೊಟ್ಟಿರೋ ದೇವರು. ಅರ್ಥ ಆಯ್ತಾ? ನಾವು ವಿಶ್ವಾಸದಿಂದ ಪ್ರಾರ್ಥನೆ ಮಾಡಿ ನಾವೇನ್ ಮಾಡ್ಬೇಕು? ಅದನ್ನ ಪಡ್ಕೋಬೇಕು. ಏನ್ ಯಾರ ನಾವು ಹುಡ್ಕೋದ್ ಬೇಕಾಗಿಲ್ಲ. ನಾವು ಕುಂತು ಪ್ರಾರ್ಥನೆ ಮಾಡಿದ್ರೆ ಆ ಪ್ರಾರ್ಥನೆ ದೇವರು ಆಲಕಿಸ್ತಾನೆ. ಆಮೇನ್.